Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತುಳಸಿ ಹಬ್ಬ, ಈ ತುಳಸಿ ಪೂಜೆ ಸೂಕ್ತ ಸಮಯ ಯಾವುದು ಮತ್ತು ಈ ತುಳಸಿ ಪೂಜೆ ಮಾಡುವಂಥ ಒಂದು ವಿಧಾನ ಎಲ್ಲವನ್ನು ನಾವು ಸಂಕ್ಷಿಪ್ತವಾಗಿ ನೋಡ್ಕೊಂಡು ಬರೋಣ ಬರ್ರಿ. ಈ ಒಂದು ಹಿಂದೂ ಧರ್ಮದಲ್ಲಿ ತುಳಸಿ ಗಿಡಕ್ಕೆ ಪವಿತ್ರವಾದಂಥ ಬಹಳ ಅತ್ಯುತ್ತಮ ಅತ್ಯುನ್ನತವಾದಂಥ ಒಂದು ಸ್ಥಾನ ಐತಿ. ಈ ತುಳಸಿ ಗಿಡ ಪ್ರತಿದಿನ ಪೂಜೆ ಸಲ್ಲಿಸೋದ್ರಿಂದ ಶುಭ ಫಲ ದೊರೀತೈತಿ ಅಂಥೇಳಿ ಒಂದು ಪ್ರತೀತಿ, ನಂಬಿಕೆ ಕೂಡ ಐತಿ. ಈ ನಡುವೆ ಈ ನವೆಂಬರ್ ಎರಡನೇ ತಾರೀಕು ಅಂದರೆ ನಾಳೆ ತುಳಸಿ ಹಬ್ಬವನ್ನು ಬಹಳ ಎಲ್ಲ ಕಡೆಯಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಈ ದಿನದಂದು ತುಳಸಿ ಗಿಡಕ್ಕೆ ಪೂಜೆ ಸಲ್ಲಿಸೋದು ಸೂಕ್ತವಾದ ಸಮಯ ಮತ್ತು ಹೇಗೆ ಪೂಜೆ ಮಾಡಬೇಕು ಎಂಬುದನ್ನು ನಾವು ಸೂಕ್ಷ್ಮವಾಗಿ ನೋಡ್ಕೊಂಡು ಬರೋಣ. ಈ ತುಳಸಿ ಗಿಡವನ್ನು ಭಕ್ತಿ ಶ್ರದ್ಧೆ ಇಂದ ಪೂಜಿಸುವುದು ಬಹಳ ಒಂದು ಒಳ್ಳೆಯ ಒಂದು ಸಂಕೇತ. ತುಳಸಿ ಗಿಡದಲ್ಲಿ ಲಕ್ಷ್ಮಿ ಹಾಗೂ ವಿಷ್ಣುದೇವ ನೆಲೆಸಿರ್ತಾನಂತೇಳಿ ಒಂದು ನಂಬಿಕೆ. ಹಾಗಾಗಿ ಈ ತುಳಸಿ ಗಿಡ ಮನೆಯಲ್ಲಿ ಇರೋದ್ರಿಂದ ಲಕ್ಷ್ಮಿ ಅನುಗ್ರಹ ಕೂಡ ಆ ಮನೆಗೆ ಆಗ್ತದಂತ ಹೇಳ್ಬೋದು. ಯಾವುದೇ ರೀತಿಯಿಂದ ಹಣಕಾಸಿನ ಒಂದು ತೊಂದರೆ ಆಗಲಿ, ವ್ಯಾಪಾರದಲ್ಲಿ ನಷ್ಟವಾಗೋದಾಗಲಿ ಈ ಥರ ಯಾವುದೂ ಆಗೋದಿಲ್ಲ. ಯಾಕಂತಂದ್ರೆ ಈ ಒಂದು ತುಳಸಿ ಕಟ್ಟೆಯನ್ನು, ಈ ತುಳಸಿ ಹಬ್ಬವನ್ನು ನಾವು ಭಾಳ ಒಂದು ಶಾಸ್ತ್ರೋಕ್ತ ರೀತಿಯಲ್ಲಿ ಮಾಡಿದ್ದೇ ಆದಲ್ಲಿ ಯಾವುದೇ ರೀತಿಯಿಂದ ತೊಂದರೆಗಳಾಗೋದಿಲ್ಲ. ಅದರ ಜೊತೆಗೆ ಈ ತುಳಸಿ ಹಬ್ಬವನ್ನು ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನು ಭಾಳ ವಿಶೇಷವಾಗಿರ್ತದೆ. ಈ ತುಳಸಿ ಹಬ್ಬ ದಿನದ ಬೆಳಗಿನ ಜಾವ ಐದು ಗಂಟೆಯಿಂದ ಐದು ಗಂಟೆ ನಲ್ ನಲವತ್ತೆಂಟು ನಿಮಿಷದವರೆಗೆ ಪೂಜೆಯನ್ನು ಸಲ್ಲಿಸುವುದು ಬಹಳ ಪ್ರಶಸ್ತವಾದಂಥ ಒಂದು ಶುಭ ಸಮಯ, ಬಹಳ ಯೋಗ್ಯವಾದ ಸಮಯ. ಅಷ್ಟೇ ನಿಮಗೆ ಅದರಿಂದ ಫಲಪೂರ್ಣಗಳು ದೊರೀತಾವಂತ ಹೇಳ್ಬೋದು. ಇನ್ನು ನಮಗೆ ಈ ಸಮಯಕ್ಕೆ ಆಗೋದಿಲ್ಲಪ್ಪ, ಯಾವುದೇ ರೀತಿಯಿಂದ ಅನಾನುಕೂಲಗಳದಾವ, ಬಟ್ ನಮಗೆ ಈ ಸಮಯದೊಳಗೆ ಎದ್ದು ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋರಿಗೆ ಇನ್ನೂ ಒಂದು ಸಮಯ ಐತಿ. ಅದು ಯಾವುದಪ್ಪ ಅಂತ, ಎಷ್ಟೊತ್ತಿಗೆಪ್ಪ ಅಂತಂದ್ರೆ ಆರು ಗಂಟೆ ನಲವತ್ತು ನಿಮಿಷದಿಂದ ಎಂಟು ಗಂಟೆ ನಲವತ್ತು ನಿಮಿಷದ ನಡುವಿನ ಈ ವೃಷಭ ಲಗ್ನದಲ್ಲಿ ಪೂಜೆಯನ್ನು ಸಲ್ಲಿಸಿದ್ರಪ್ಪ ಅಂತಂದ್ರೆ ಬಹಳ ಒಂದು ಆ ತುಳಸಿ ಮಾತೆಯ ಅನುಗ್ರಹಕ್ಕೆ ನೀವು ಪಾತ್ರರಾಗ್ತೀರಿ. ಈ ತುಳಸಿ ಜೊತೆ ಮತ್ತು ಸಾಲಿಗ್ರಾಮ, ಗೋಮತಿ ಚಕ್ರ, ಶ್ರೀಕೃಷ್ಣನ ವಿಗ್ರಹ, ಬೆಟ್ಟದ ನೆಲ್ಲಿಕಾಯಿ ಅಥವಾ ನವಿಲುಗರಿ ಇಟ್ಟು ಪೂಜಿಸುವ ಇನ್ನೂ ಶ್ರೇಷ್ಠ ಅಂಥೇಳಿ ಒಂದು ಈ ಒಂದು ಗ್ರಂಥಗಳ ಪ್ರಕಾರ ಉಲ್ಲೇಖ ಐತಿ. ಕೆಂಪು ಅವಲಕ್ಕಿಯನ್ನು ನೈವೇದ್ಯವಾಗಿ ಇಡುವುದು ಶುಭಕರ. ತುಳಸಿ ಪೂಜೆಯಲ್ಲಿ ಅರಿಶಿನ, ಕುಂಕುಮ, ಹಣ್ಣುಗಳ ಬಳೆ ಹಾಗೂ ಹೂಗಳನ್ನ ಇಟ್ಟು ಪೂಜಿಸಬೇಕು. ಮತ್ತು ಬೆಟ್ಟದ ನೆಲ್ಲಿಕಾಯಿ ದೀಪವನ್ನು ಹಚ್ಚಬೇಕು. ಅದನ್ನು ನೆಲ್ಲಿಕಾಯಿಯನ್ನು ಹಚ್ಚಿ ಅದರ ಒಳಭಾಗವನ್ನು ತೆಗೆದು ಅದರೊಳಗೆ ತುಪ್ಪದ ದೀಪವನ್ನು ಹಚ್ಚುವುದು ಬಹಳ ಶ್ರೇಷ್ಠ. ಈಗ ನೀವು ಮಾಮೂಲಾಗಿ ಲಿಂಬೆಹಣ್ಣಿನ ದೀಪ ಹಚ್ಚಿರುತ್ತೀರಿ, ಕಾಮನ್ನಾಗಿ ಗೊತ್ತಿರ್ತೈತೆ. ಅದೇ ಥರನಾಗಿ ಈ ಬೆಟ್ಟದ ನೆಲ್ಲಿಕಾಯನ್ನು ತಂದು ನೆಲ್ಲಿಕಾಯಿ ಒಳಗೆ ಆ ಕಡಲೆ ಬತ್ತಿಯನ್ನು ಮಾಡಿ ತುಪ್ಪವನ್ನು ನೆ ನೆ ಎದ್ದಿ ಭಾಳ ಒಂದು ಒಳ್ಳೆಯ ಶುಭ ಸಂಕೇತ. ಯಾವುದೇ ರೀತಿಯಿಂದ ಅನಾಗ್ಯ ಅನಾರೋಗ್ಯ ಕಾಡೋದಿಲ್ಲ ಅಂತ ಹೇಳ್ಬೋದು. ಇನ್ನು ಪಂಚಗವ್ಯ ದೀಪ, ಪಂಚಾಮೃತವನ್ನು ಬಳಸಿಕೊಂಡು ಗೋಧಿ ಹಿಟ್ಟಿನಿಂದ ಬಟ್ಟಲು ಆಕಾರದ ದೀಪವನ್ನು ತಯಾರಿಸಿ ಅದರೊಳಗೆ ತುಪ್ಪದ ದೀಪ ಹಚ್ಚುವುದು ಸಹಿತ ಅಷ್ಟೇ ವಿಶೇಷ. ಇನ್ನು ತುಳಸಿ ಪೂಜೆಗೆ ಮುನ್ನ ನೀವು ವಿಶೇಷವಾಗಿ ಗಣಪನಿಗೆ ಪೂಜೆ ಸಲ್ಲಿಸಲೇಬೇಕು. ಒಂದು ಗಣಪತಿ ಪೂಜೆ ಅಂತ ಹೇಳಿ ಒಂದು ಕುಂಭವನ್ನು ಸ್ಥಾಪನೆ ಮಾಡ್ಬೋದು. ಇಲ್ಲ ಅಂದರೆ ಎರಡು ಎಲೆ ಒಂದು ಅಡಿಕೆಯನ್ನು ಇಟ್ಟಾದರೂ ಆ ವಿಘ್ನೇಶ್ವರನ ಸ್ವರೂಪ ಅಂತೇಳಿ ಮೊದಲು ವಿಘ್ನೇಶ್ವರನ ಒಂದು ಪೂಜೆಯನ್ನು ಮಾಡಿ ಅವನಿಗೆ ನೀವು ಪ್ರತಿಯೊಂದು ಯಾವುದೇ ಒಂದು ಪೂಜೆಯಲ್ಲಿ ಮೊದಲು ಗಣಪನಿಗೆ ಪೂಜೆ ಮಾಡಿ ಮುಂದೆ ಹೋಗ್ಬೇಕಾಗತ್ತೆ. ಆ ಕಾರಣಕ್ಕಾಗಿ ತುಳಸಿ ಪೂಜೆಯನ್ನು ಮಾಡೋಕ್ಕಿಂತ ಪೂರ್ವದಲ್ಲಿ ಈ ಗಣಪನಿಗೆ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಈ ಶ್ಲೋಕ ಆದರೂ ಹೇಳ್ರಿ. ಮತ್ತು ಈಗ ನಿಮಗೆ ಸಾಕಷ್ಟು ಮಾಮೂಲಾಗಿ ವಿಘ್ನೇಶ್ವರನ ಗೊತ್ತಿರುವಂಥ ಸಾಕಷ್ಟು ಶ್ಲೋಕಗಳಿರ್ತಾವೆ. ಆ ಎಲ್ಲ ಶ್ಲೋಕಗಳಲ್ಲಿ ಯಾವುದಾದ್ರೂ ಒಂದನ್ನು ಹೇಳಿ ಆ ವಿಘ್ನೇಶ್ವರನಿಗೆ ಪೂಜಿಸಿ ನೀವು ನಂತರ ಈ ತುಳಸಿ ದೇವಿಯನ್ನು ಮನೆಯ ದೇವರು ಪೂಜಿಸಿ ತುಳಸಿ ಹಾಗೂ ವಿಷ್ಣುವಿಗೆ ಪೂಜೆ ಸಲ್ಲಿಸುವುದು ಬಹಳ ವಿಶೇಷ. ಇನ್ನು ಪೂಜೆ ಸಂದರ್ಭದಲ್ಲಿ ಐದು ಜನ ಮುತ್ತೈದರಿಗೆ ಆಹ್ವಾನ ಅವರಿಗೆ ಅರಿಶಿನ ಕುಂಕುಮ ಕೊಟ್ಟು ಅವರಿಗೆ ಅವರ ಆಶೀರ್ವಾದವನ್ನು ಪಡೆದುಕೊಳ್ಳೋದು ನೀವು ಬಹಳ ಶುಭಕರ ಅಂಥೇಳಿ ವಿಶೇಷವಾಗಿ ಈ ಹಿಂದೂ ಸನಾತನ ಧರ್ಮದಲ್ಲಿ ನಾವು ತಿಳ್ಕೊಳ್ಬಹುದಾಗೈತೆ ಸ್ನೇಹಿತರೆ. ಈ ಒಂದು ನಾನು ಹೇಳಿದಂಥ ಈ ವಿಷಯ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡೋದು ಮರೆಯೋದನ್ನು ಬೇಡ ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.